ಮುಳಬಾಗಲು ತಾಲೂಕಿನ
ಜೋರ್ಗ ಮಾತಾಡಲ್ಲ.
ಏನು ಇದು ಲೋಕಸಭಾ ಚುನಾವಣೆಯ ನಿನ್ನೆ ಮೂರು ಗ್ರಾಮ ಪಂಚಾಯತ್ಲಿ, ಇವತ್ತು ಮುಷ್ಟೂರು ಗ್ರಾಮ ಪಂಚಾಯತಿಯಿಂದ ಲೋಕಸಭಾ ಚುನಾವಣಾ ಪ್ರಚಾರ ಆರಂಭಿಸಿದ್ದಾರೆ. ಈ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನೀಲಕಂಠೇಗೌಡ್ರೆ, ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮನುಲ್ಲಾ ಅವರೇ, ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರೇ, ಏನಿವತ್ತು ನಮ್ಮ ನಂದಾ ಅವರು ಹೇಳ್ದಂಗೆ ಲಾಸ್ಟ್ ಚುನಾವಣೆಯಲ್ಲಿ ನಮಗೆ ಕಾಲಾವಕಾಶ ಕಡಿಮೆ ಬಂತು, ಅದರಿಂದ ಕೆಲವು ಬೂತ್ಗಳಲ್ಲಿ ಇಲ್ಲ ಅಂತ ಏನು ಹೇಳಿದ್ದಾರೆ ಅದು ಸತ್ಯ. ಎಲ್ಲ ಪಂಚಾಯತಿಗಳು ಹಂಗಾಗಿದೆ. ಇವತ್ತು ನಮಗೆ ಕಾಲಾವಕಾಶ ಸಿಕ್ಕಿದೆ. ಇವಾಗ ಎಂ ಪಿ ಚುನಾವಣೆಯಲ್ಲಿ ನಾವು ಬೇಸ್ ಹಾಕ್ಕೋಬೇಕಾಗಿದೆ.
ಏ ರಾಜಾ, ಕೂತ್ಕೊಳ್ಳ ಅಲ್ಲಿ ಎಲ್ಲಾದ್ರ ಕೂತ್ಕೊಳ್ರಿ, ಮಾತಾಡ್ತಿರ್ತಾರ ನಿದ್ರೆ.
ನಾವು ಬೇಸ್ ಹಾಕೋಬೇಕಾದ್ರೆ ಏನು, ನಾವು ವಿಧಾನಸಭಾ ಚುನಾವಣೆಯಲ್ಲಿ ಹೋದಾಗ ನಾವು ಏನು ನಮ್ಮ ಸರ್ಕಾರ ಇರಲಿಲ್ಲ. ಅವತ್ತಿನ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದರು, ಅದು ನಮಗೆ ಇವತ್ತು ಅವಕಾಶ ಸಿಕ್ಕಿದೆ. ಯಾಕೆಂದರೆ ಲಾಸ್ಟ್ ಟೈಮ್ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಇವಾಗ ನಡ್ಕೊಂಡಿದ್ದಾರೆ. ನುಡಿದಂತೆ ನಡೆದಂಥ ಸರ್ಕಾರ ಯಾವುದಾದ್ರೆ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ನೂರ ಮೂವತ್ತಾರು ಸೀಟು ಕೊಟ್ಟಿದ್ದಾರೆ. ನಾವು ಸೋತಿರ್ಬೋದು ಇಲ್ಲಿ, ಆದರೆ ಈ ಸರ್ಕಾರ ಈ ಸರ್ಕಾರಕ್ಕೆ ಹೆಚ್ಚಿನ ಒಂದು ಜವಾಬ್ದಾರಿ ಇದೆ ಇವತ್ತು. ಇವತ್ತು ಏನು ಎಂ ಪಿ ಚುನಾವಣೆಯಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಇವತ್ತು ಕಂಕಣ ಕಟ್ಕೊಂಡು ಹೋರಾಡ್ತಾ ಇದ್ದಾರೆ. ಇದು ದ್ಯಾವಮೂಲೆಯಿಂದ ಮೊದಲನೇ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದರೆ ಮುಳಬಾಗಿಲಿಂದ ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ. ಇವತ್ತು ಸುವರ್ಣ ಅವಕಾಶ ಇದೆ, ಇವತ್ತು ಸರ್ಕಾರ ಇದೆ ನಮ್ಮ ಇರ್ಬೋದು.
ಅಣ್ಣ, ದಯಪಟ್ಟು ಮಾತಾಡಕ್ಕೆ ಮಾತಾಡಕ್ಕೆ ಓನ್ಲಿ ಪ್ರೋಗ್ರಾಮ್ಸ್ ఎవరు
ಶಾಸಕರು ಇದ್ದಂಗೆ ನಮಗೆ ಆದಿನಾರಾಯಣ ಅವರು, ಯಾಕೆಂದರೆ ಸರ್ಕಾರ ನಮ್ದಿರೋದ್ರಿಂದ ಎಲ್ಲ ಕಾರ್ಯಕ್ರಮಗಳು ಒಳ್ಳೇದಾಗುತ್ತೆ.
మాట్లాడుతారు దేపతే
ಇವತ್ತು ದ್ಯಾಮೂಲೆಯಿಂದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಚುನಾವಣಾ ಪ್ರಚಾರ ಮಾ ಆರಂಭಿಸಿರೋದ್ರಿಂದ ಇದು ಶುಭ ಸೂಚನೆ.
మాట్లాడు
ಇವತ್ತು ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಒಳ್ಳೆಯ ಅಭ್ಯರ್ಥಿಯನ್ನು ಕೊಟ್ಟಿದೆ, ಗೌತಮ್ ಅಂತ.
నో టాక్ మీటింగ్.
ಅದರಿಂದ ಇವತ್ತು ಒಳ್ಳೆ ಕ್ಯಾಂಡಿಡೇಟ್ ಇರೋದ್ರಿಂದ ಇಲ್ಲಿ ನಮ್ಮ ಆದಿನಾರಾಯಣ ಉತ್ತಮ ಅಭ್ಯರ್ಥಿ ಲಾಸ್ಟ್ ಟೈಮ್ ಸೋತಿರೋದ್ರಿಂದ ಇವತ್ತು ನಾವು ಎಂ ಪಿ ಚುನಾವಣೆಯಲ್ಲಿ ಗೆದ್ದರೆ ಎಂ ಪಿ ಜೊತೆಯಲ್ಲಿ ನಮ್ಮ ಆದಿನಾರಾಯಣವರು ನಮ್ಮ ಕೆಲಸ ಮಾಡೋಕ್ಕೆ ಈ ತಾಲೂಕಿನ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಏನು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ವಿದ್ಯಾವಂತರಿಗೆ ಏನು ಮೂರು ಸಾವಿರ ಮತ್ತು ಒಂದೂವರೆ ಸಾವಿರ ಅನುದಾನ ಕೊಡ್ತಾ ಇರ್ಬೋದು. ಇವತ್ತು ಶಕ್ತಿ ಯೋಜನೆ ಮುಖಾಂತರ ಹೆಣ್ಣು ಮಕ್ಕಳು ಇವತ್ತು ಇಡೀ ರಾಜ್ಯಾದ್ಯಂತ ಫ್ರೀಯಾಗಿ ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಒಳ್ಳೆ ಕಾರ್ಯಕ್ರಮಗಳು ಇವತ್ತು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಮನೆಗೆ ತಲುಪ್ತಾ ಇದೆ, ಪ್ರತಿ ಮನೆಗೆ. ಅದರಿಂದ ನಾವು ಇವಾಗ ಹೇಳ್ಕೊಳ್ಳೋಕೆ ಅವಕಾಶ ಇದೆ. ಯಾಕೆಂದರೆ ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರು. ಅದರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ಈ ತಾಲೂಕಲ್ಲಿ ಓಟ್ ಕೊಡೋ ಮುಖಾಂತರ ಗೌತಮನವರು ಗೆಲ್ಸ್ಕೋಬೇಕು ಅಂತೇಳಿ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ಒಂದು ನಾನು ಮಾತು.